ದಕ್ಷಿಣ ಭಾರತದ ಕುಂಭಮೇಳ ಎಂದೇ ಪ್ರಸಿದ್ಧಿಯಾಗಿರುವ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ರಥೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಕರ್ನಾಟಕದ ಅಗ್ರಮಾನ್ಯ ಮಠ ಪರಂಪರೆಯ ಸಂಸ್ಥಾನಗಳಲ್ಲಿ ಒಂದಾಗಿರುವ ಗವಿಸಿದ್ದೇಶ್ವರ ಮಠ ಶಿಕ್ಷಣ, ಸಂಸ್ಕೃತಿ, ಆಧ್ಯಾತ್ಮಗಳ ಸಂಗಮವಾಗಿದೆ. ಸುಮಾರು ಒಂದು ಸಾವಿರ ವರ್ಷಗಳ ಭವ್ಯ ಇತಿಹಾಸ ಹೊಂದಿರುವ ಗವಿಮಠ ತ್ರಿವಿಧ dasoha ದ ಗಂಗೋತ್ರಿವೂ ಹೌದು. ಗವಿಮಠ ನೆಲೆಸಿರುವುದು ಒಂದು ಬೆಟ್ಟದ ಮೇಲೆ. ಈ ಪ್ರದೇಶದಲ್ಲಿ ಚಕ್ರವರ್ತಿ ಅಶೋಕನ ಕಾಲಕ್ಕೆ ಸೇರಿದ ಶಾಸನಗಳು ಕಂಡು ಬರುತ್ತವೆ ಎನ್ನುವುದು ಇತಿಹಾಸದ ಕುತೂಹಲಕರ ಸಂಗತಿ. ಗವಿಮಠದ ಇತಿಹಾಸ ಆರಂಭವಾಗುವುದು ಕಾಶಿಯಿಂದ ದಕ್ಷಿಣಕ್ಕೆ ಕಾಲ್ನಡಿಗೆಯಲ್ಲಿ ಬಂದ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿಗಳಿಂದ. ಇಲ್ಲಿನ ಗುಹೆಗಳತ್ತ ಆಕರ್ಷಿತರಾದ ಅವರು ಈ ಬೆಟ್ಟವನ್ನು ತಮ್ಮ ತಪೋಭೂಮಿಯನ್ನಾಗಿ ಮಾಡಿಕೊಂಡರು. ಕ್ರಿಸ್ತಶಕ ಸಾವಿರದ ಎಂಬತ್ತಾರರಲ್ಲಿ ರುದ್ರಮುನಿ ಸ್ವಾಮೀಜಿ ಲಿಂಗೈಕ್ಯರಾದರು. ಮಠಕ್ಕೆ ಸಾವಿರ ವರ್ಷ ಇತಿಹಾಸ ಇದ್ದರೂ ಜಾತ್ರೆ ಆರಂಭವಾಗಿದ್ದು ಸುಮಾರು ಎರಡು ನೂರು ವರ್ಷಗಳ ಹಿಂದೆ. ಗವಿಮಠದ ಹನ್ನೊಂದನೇ ಪೀಠಾಧಿಪತಿಗಳಾದ ಜಗದ್ಗುರು ಗವಿಸಿದ್ದೇಶ್ವರ ಸ್ವಾಮೀಜಿ ಸಾವಿರದ ಎಂಟುನೂರ ಹದಿನಾರರಲ್ಲಿ ಜೀವ ಸಮಾಧಿ ಹೊಂದಿದರು. ಇದನ್ನ ಸ್ಮರಿಸಿ ಪ್ರತಿ ವರ್ಷ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಗವಿಸಿದ್ದೇಶ್ವರರು ಕೊಪ್ಪಳ ಸಮೀಪದ ಮಂಗಳಾಪುರ ಗ್ರಾಮದಲ್ಲಿ ಜನಿಸಿದರು. ಅವರ ಮೊದಲ ಹೆಸರು ಗುಡದಯ್ಯ ಎಂದಾಗಿತ್ತು. ಅಲ್ಲಿನ ಊರಗೌಡನ ಬಳಿ ಕೆಲಸ ಮಾಡುತ್ತಾ ಅವರ ಹಸುಗಳನ್ನ ನೋಡಿಕೊಳ್ತಾ ಇದ್ರು. ಹಸುಗಳನ್ನ ಕಾಯುತ್ತಿದ್ದ ಗುಡದಯ್ಯ ಮಳೆ ಮಲ್ಲೇಶ್ವರ ದೇವಸ್ಥಾನದ ಶಾಂತ ವಾತಾವರಣದಲ್ಲಿ ಧ್ಯಾನದಲ್ಲಿ ನಿರತರಾಗ್ತಾ ಇದ್ರು. ಅವರ ಶಾಂತ ಸ್ವಭಾವ, ತಪಸ್ಸು ಮತ್ತು ವಿನಯ ಗವಿಮಠದ ಹತ್ತನೇ ಪೀಠಾಧಿಪತಿಗಳಾಗಿದ್ದ ಚನ್ನಬಸವ ಶಿವಯೋಗಿಗಳ ಗಮನ ಸೆಳೆಯಿತು. ಅವರ ಮಾರ್ಗದರ್ಶನದಲ್ಲಿ ಗುಡದಯ್ಯರು ಶಿವಯೋಗ ಸಿದ್ಧಿ ಪಡೆದರು. ಆ ಕ್ಷಣದಿಂದಲೇ ಅವರು ಗವಿಸಿದ್ಧ ಎಂಬ ಹೆಸರಿನಿಂದ ಪ್ರಸಿದ್ಧರಾದರು. ಗವಿಸಿದ್ಧರು ಅನೇಕ ಪವಾಡಗಳನ್ನು ಮಾಡಿದರೆಂದು ನಂಬಲಾಗಿದೆ. ಅದರಲ್ಲಿ ಅತ್ಯಂತ ಪ್ರಸಿದ್ಧವಾದುದು ಹೈದರಾಬಾದ್ ನಿಜಾಮರ ಕುಷ್ಠ ರೋಗವನ್ನ ಗುಣಪಡಿಸಿದ್ದು. ಕೃತಜ್ಞತೆಯಿಂದ ನಿಜಾಮರು ಸಾವಿರ ಎಕರೆ ಭೂಮಿಯನ್ನ ಗವಿಮಠಕ್ಕೆ ದಾನ ಮಾಡಿದರು ಎನ್ನಲಾಗ್ತದೆ. ಚನ್ನಬಸವ ಶಿವಯೋಗಿಗಳು ತಮಗಾಗಿ ಸಮಾಧಿಯನ್ನ ಸಿದ್ಧಪಡಿಸಿಕೊಂಡಿದ್ದರು. ಆದರೆ ತಮ್ಮ ಗುರು ಬೇರ್ಪಡುವುದನ್ನ ಸಹಿಸದ ಗವಿಸಿದ್ಧರು ಆ ಸಮಾಧಿಯೊಳಗೆ ಪ್ರವೇಶಿಸಿ ಸಾವಿರದ ಎಂಟುನೂರ ಹದಿನಾರರಲ್ಲಿ ನಿರ್ವಿಕಲ್ಪ ಸಮಾಧಿ ಹೊಂದಿದರು. ಈ ಅಪರೂಪದ ತ್ಯಾಗವನ್ನ ಸ್ಮರಿಸಲು ಚನ್ನಬಸವ ಶಿವಯೋಗಿಗಳೇ ಗವಿಸಿದ್ದೇಶ್ವರರ ಹೆಸರಿನಲ್ಲಿ ಜಾತ್ರೆಯನ್ನ ಆರಂಭಿಸಿದರು. ಅಂದಿನಿಂದ ಸುಮಾರು ಎರಡ್ನೂರು ವರ್ಷಗಳಿಂದ ಒಂದು ಬಾರಿ ವ್ಯಥೆಯವಿಲ್ಲದೆ ಈ ಜಾತ್ರೆ ನಡೆಯುತ್ತಾ ಬಂದಿದೆ.
ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಬರುವ ಹುಣ್ಣಿಮೆಯ ನಂತರದ ಎರಡನೇ ದಿನ, ಸ್ಥಳೀಯವಾಗಿ ಬನದ ಹುಣ್ಣಿಮೆ ಎನ್ನುವ ದಿನ, ಸೂರ್ಯಾಸ್ತಕ್ಕೂ ಸುಮಾರು ನಲವತ್ತೈದು ನಿಮಿಷಗಳ ಮುಂಚೆ ಗೋಧೂಳಿ ಸಮಯದಲ್ಲಿ ಮಹಾರಥೋತ್ಸವ ನಡೆಯುತ್ತದೆ. ರಥೋತ್ಸವಕ್ಕೆ ಒಂದು ಗಂಟೆ ಮುಂಚೆ ಗವಿಸಿದ್ದೇಶ್ವರರ ಮೂರ್ತಿಯನ್ನ ಸಮಾಧಿಯಿಂದ ತೆಗೆದು ರಥದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗ್ತದೆ. ಐವತ್ತು ಅಡಿ ಎತ್ತರ, ಸುಮಾರು ಐವತ್ತು ಟನ್ ತೂಕದ ರಥ, ಅದರ ಸುತ್ತ ಸಾವಿರಾರು ಭಕ್ತರ ಉಘೇ ಉಘೇ ಗವಿಸಿದ್ದಪ್ಪಜ್ಜ ಎಂಬ ಘೋಷಣೆಗಳ ನಡುವೆ ರಥೋತ್ಸವ ನಡೆಯುತ್ತದೆ. ರಥೋತ್ಸವದ ಹಿಂದಿನ ದಿನ ನಿರ್ವಿಘ್ನತೆಗೆ ಸಂಕೇತವಾಗಿ ಲಘು ರಥೋತ್ಸವ ನಡೆಯುತ್ತದೆ. ಇದನ್ನೇ ಉಚ್ಛಾಯ ಎಂದು ಕರೆಯಲಾಗ್ತದೆ. ಗವಿಸಿದ್ದೇಶ್ವರರು ಗವಿಮಠಕ್ಕೆ ಹೊರಡುವಾಗ ತಮ್ಮ ಜಡೆಯನ್ನ ಕತ್ತರಿಸಿ ಊರಗೌಡನ ಮನೆಯ ಗೌಡಸಾನಿಗೆ ನೀಡುತ್ತಾರೆ. ಸಂತಾನವಿಲ್ಲದ ಆ ದಂಪತಿಗಳು ಆ ಜಡೆಯನ್ನ ಪೂಜಿಸಿದ ಫಲವಾಗಿ ಒಂದು ಗಂಡು ಮಗುವನ್ನ ಪಡೆಯುತ್ತಾರೆ. ಆ ಮಗುವಿಗೆ ಜಡೇಗೌಡ ಎಂಬ ಹೆಸರು ಇಡಲಾಗ್ತದೆ. ಈ ಕಾರಣದಿಂದಲೇ ಇಂದಿಗೂ ಜಾತ್ರೆ ವೇಳೆ ಗವಿಸಿದ್ದೇಶ್ವರರ ಮೂರ್ತಿ ಮೊದಲು ಜಡೇಗೌಡರ ಮನೆಗೆ ಹೋಗಿ ಮುಹೂರ್ತ ಪಡೆದು ನಂತರ ಮೆರವಣಿಗೆಯೊಂದಿಗೆ ಗವಿಮಠಕ್ಕೆ ಬರುತ್ತದೆ. ಗವಿಸಿದ್ದಪ್ಪಜ್ಜನ ಜಾತ್ರೆ ಅಂದ್ರೆ ಅದೊಂದು ದಾಸೋಹದ ಮಹಾಪರ್ವ. ಮಠದ ಅಧಿಕೃತ ಜಾತ್ರೆ ಮೂರು ದಿನಗಳಾದರೂ ತಿಂಗಳವರೆಗೂ ಅನ್ನ dasoha ನಡೆಯುತ್ತದೆ. ಜಾತ್ರೆಗೆ ತಿಂಗಳ ಮುಂಚೆಯೇ ನೂರಾರು ಹಳ್ಳಿಗಳಲ್ಲಿ ಜೋಳದ ರೊಟ್ಟಿ ತಟ್ಟುವ ಸದ್ದು ಕೇಳಿಸತೊಡಗುತ್ತದೆ. ಗವಿಸಿದ್ದಪ್ಪಜ್ಜಂಗ ಇದು ಎಂದು ಫಸಲಿನ ಒಂದಿಷ್ಟು ಭಾಗವನ್ನ ಅಜ್ಜನಿಗೆ ಮೀಸಲಿಡುತ್ತಾರೆ. ಬೇಳೆ, ಅಕ್ಕಿ, ಈರುಳ್ಳಿ, ಜೋಳ, ಗೋಧಿ, ಹೆಸರು ಹೀಗೆ ಒಂದೊಂದು ಊರಿನ ನೂರಾರು ಮನೆಗಳಲ್ಲಿ ಹೀಗೆ ಮೀಸಲಿಟ್ಟ ದವಸ ಧಾನ್ಯಗಳು ಗಾಡಿಗಳನ್ನೇರಿ ಮಠಕ್ಕೆ ಬಂದು ಸೇರುತ್ತವೆ. ಇದರ ಜೊತೆಗೆ ಕ್ವಿಂಟಾಲ್ ಗಟ್ಟಲೆ ತುಪ್ಪ, ಒಣದ್ರಾಕ್ಷಿ, ಬೆಲ್ಲವೂ ಬರುತ್ತದೆ. ರಥೋತ್ಸವದ ದಿನದಂದು ಶುರುವಾಗುವ dasoha ಅಖಂಡ ಹದಿನೈದು ದಿನಗಳ ಕಾಲ ನಡೆಯುತ್ತಲೇ ಇರುವುದರಿಂದ ತರಕಾರಿ ಸೊಪ್ಪುಗಳು ನಿತ್ಯವೂ ರಾಶಿ ರಾಶಿಯಾಗಿ ಬರುತ್ತಲೇ ಇರುತ್ತದೆ. ಉತ್ತರ ಕರ್ನಾಟಕದ ಊಟ ಅಂದಮೇಲೆ ರೊಟ್ಟಿ ಇರದೇ ಇದ್ದರೆ ಹೇಗೆ? ನೂರಾರು ಹಳ್ಳಿಗಳಲ್ಲಿ ಮನೆ ಮನೆಯಲ್ಲೂ ರೊಟ್ಟಿ ತಯಾರಾಗಿ ಒಂದೆಡೆ ಸಂಗ್ರಹವಾಗಿ ಬಳಿಕ ಲಾರಿ, ಟ್ರ್ಯಾಕ್ಟರ್ಗಳಲ್ಲಿ ಬರುತ್ತವೆ. ತೀರಾ ಅಚ್ಚುಕಟ್ಟಾಗಿ ನಿರ್ವಹಿಸುವ ಪಾಕಶಾಲೆಯಲ್ಲಿ ಒಂದೆಡೆ ರೊಟ್ಟಿಯ ಪರ್ವತ ಕಂಡರೆ ಇನ್ನೊಂದೆಡೆ ಅನ್ನದ ಬೆಟ್ಟ ಕಂಡು ಬರ್ತದೆ. ಸಾಂಬಾರ್ ಅದು ತಯಾರಾಗುವ ಕಡಾಯಿಗಳನ್ನ ನೋಡಿಯೇ ತಿಳಿಯಬೇಕು. ದಿನಕ್ಕೊಂದು ಹಳ್ಳಿಯವರಂತೆ ಸರದಿಯಲ್ಲಿ ಬಾಣಸಿಗರು ಸೇವೆ ಸಲ್ಲಿಸುತ್ತಾರೆ. ಪಾಕಶಾಲೆಯಿಂದ ಆಚೆ ಬಂದರೆ ಕಾಣಿಸುವ ಗವಿಸಿದ್ದಪ್ಪಜ್ಜನ dasoha ತಾಣದ ವೈಭವ ಇನ್ನೊಂದು ಬಗೆ. ಶಿಸ್ತುಬದ್ಧವಾದ ಸಾಲುಗಳಲ್ಲಿ ಬರುವವರೆಗೆ ಅಷ್ಟೇ ಕಾಳಜಿಯಿಂದ ಊಟ ಬಡಿಸುವ ತಂಡ.
ಎಲ್ಲೂ ಧಾವಂತವಿಲ್ಲ, ತುರ್ತು ಇಲ್ಲವೇ ಇಲ್ಲ. ರೊಟ್ಟಿ, ಬಗೆ ಬಗೆಯ ಪಲ್ಯ, ಅನ್ನ, ಸಾಂಬಾರ್, ಮಾದ್ಲಿಯಂತಹ ಸಿಹಿ ತಿಂಡಿ, ತುಪ್ಪ, ಚಟ್ನಿ, ಉಪ್ಪಿನಕಾಯಿ ಪಟ್ಟಿ ಹೀಗೆ ಬೆಳೆಯುತ್ತಲೇ ಹೋಗ್ತದೆ. ಕೆಲವು ಸಲ ಇಲ್ಲಿಗೆ ಬರುವ ಗವಿಮಠದ ಶ್ರೀಗಳು ಖುದ್ದಾಗಿ ಒಲೆ ಮುಂದೆ ಕೂತು ಮಿರ್ಚಿ ಬಜಿ ಕರೆದು ಭಕ್ತರ ತಟ್ಟೆಗೆ ಹಾಕುವುದು ಇದೆ. ಪ್ರಸ್ತುತ ಹದಿನೆಂಟನೇ ಪೀಠಾಧಿಪತಿ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಕಳೆದ ಎರಡು ದಶಕಗಳಿಂದ ಮಠದ ಉಸ್ತುವಾರಿಯನ್ನ ನೋಡಿಕೊಳ್ಳುತ್ತಿದ್ದಾರೆ. ಅವರು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕಲಬುರಗಿ ಜಿಲ್ಲೆಯ ಹಾಗರಗುಂಡಿಯಲ್ಲಿ ಜನಿಸಿದರು. ಅವರ ಮೂಲ ಹೆಸರು ಪರ್ವತಯ್ಯ. ಎರಡ್ ಸಾವಿರದ ಎರಡರ ಡಿಸೆಂಬರ್ ಹದಿಮೂರರಂದು ಅವರ ಪಟ್ಟಾಭಿಷೇಕ ನಡೆಯಿತು. ಇಂಗ್ಲಿಷ್, ತತ್ವಶಾಸ್ತ್ರ, ಸಂಸ್ಕೃತ ಮತ್ತು ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಜಲ ಸಂರಕ್ಷಣೆ, ಕೆರೆ ಪುನರುಜ್ಜೀವನದಲ್ಲಿ ಸಕ್ರಿಯರಾಗಿರುವ ಅವರನ್ನ ಜಲ ಋಷಿ ಎಂದೇ ಕರೆಯಲಾಗ್ತದೆ. ಮಠದ ಅಡಿಯಲ್ಲಿ ಹಲವು ಶಿಕ್ಷಣ ಸಂಸ್ಥೆಗಳು, ಹಾಸ್ಟೆಲ್ಗಳು, dasoha ಕೇಂದ್ರಗಳು ನಡೆಯುತ್ತವೆ. ಗವಿ ಮಠಕ್ಕೆ ಹೋದರೆ ಶಾಂತಿ ಸಿಗುತ್ತದೆ, ಭಕ್ತಿ ಬೆಳೆದು ಮಾನವೀಯತೆ ನೆನಪಾಗ್ತದೆ. ನೀವು ಒಮ್ಮೆ ಕೊಪ್ಪಳದ ಗವಿಸಿದ್ದಪ್ಪಜ್ಜನ ಜಾತ್ರೆಗೆ ಬನ್ನಿ. ಇದು ಕೇವಲ ಜಾತ್ರೆ ಅಲ್ಲ, ಇದು ಒಂದು ಜನ ಪರಂಪರೆ, ಒಂದು ಸೇವಾ ಸಂಸ್ಕೃತಿ, ಒಂದು ಜೀವಂತ ಇತಿಹಾಸ.